Hi friends, welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ, ಮುಂದೆ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತಾಂಡವ್ ಶ್ರೇಷ್ಠ ಅಂತೂ ತುಂಬ ಖುಷಿಯಾಗಿರ್ತಾರೆ. ಯಾಕೆಂದರೆ ತಾಂಡವ್ ಮನೆ EMI ಕಟ್ಟಿರಲ್ಲ, ಭಾಗ್ಯ ಬೀದಿಗೆ ಬಂದೇ ಬರ್ತಾಳೆ ಅಂತ ಹೇಳಿ ಕಾಯ್ತಾ ಇರ್ತಾರೆ. ಭಾಗ್ಯ ಅವ್ರ ಹತ್ರ, ಬ್ಯಾಂಕ್ನವ್ರ ಹತ್ರ ಒಂದು ದಿನ ಟೈಮ್ ತೆಕ್ಕೊಂಡು, ಒಂದಿನ ನಮಗೆ ಟೈಮ್ ಕೊಡಿ, ನಾವು ಹೇಗಾದರೂ ಮಾಡಿ ದುಡ್ಡು ಅಡ್ಜಸ್ಟ್ ಮಾಡಿ EMI ಕಟ್ತೀನಿ ಅಂತ ಹೇಳಿ ಕೇಳ್ತಾಳೆ. ಆದರೆ ಹೇಗೆ ಕಟ್ಟಬೇಕು ಅನ್ನೋದು ತುಂಬ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಅಂತೂ ತಾಂಡವ್ ಅಂತೂ ಇಂತೂ ನಾವು ಅಂದ್ಕೊಂಡಿದ್ದೆಲ್ಲ ಆಯಿತು ಶ್ರೇಷ್ಠ, ಇನ್ನು ಅವಳು ಬೀದಿಗೆ ಬಂದೇ ಬರ್ತಾಳೆ, ನಮ್ಮಪ್ಪ ಅಮ್ಮ ಮುಖ ನೋಡಬೇಕು, ಅವರಿಗೆ ನಾನು ಏನು ಅಂತ ಹೇಳಿ ಗೊತ್ತಾಗುತ್ತೆ, ಆಡಾಡ್ತಾ ಇದ್ಲಲ್ಲ ಅಂತ ಹೇಳಿ ಈ ಕಡೆ ತುಂಬ ಖುಷಿಯಾಗಿರ್ತಾನೆ. ಮನೆಗೆ ಬಂದಾಗ ಏನು ಮಾಡೋದು ಅಂತ ಹೇಳಿ ಭಾಗ್ಯ ಯೋಚನೆ ಮಾಡ್ತಾ ಇರ್ತಾಳೆ. ಯಾಕೆಂದರೆ ದುಡ್ಡು ಕಟ್ಟಲ್ಲ ಅಂದರೆ ಬ್ಯಾಂಕವರು ಮನೆಯಿಂದ ಆಚೆ ಕಳಿಸ್ತೀವಿ ಅಂತ ಹೇಳಿ ಹೋಗಿರ್ತಾರೆ. ಹಾಗಾಗಿ ಹೇಗಾದರೂ ಮಾಡಿ ದುಡ್ಡು ಕಟ್ಟಲೇಬೇಕು, ಏನು ಮಾಡೋದು ಅಂತ ಹೇಳಿ ತುಂಬ ಯೋಚನೆ ಮಾಡಿ ಕೊನೆಗೆ ಒಂದು ಐಡಿಯಾ ಮಾಡ್ತಾಳೆ. ಹೇಗಿದ್ದರೂ ಒಡವೆಗಳಿದೆ, ಅದನ್ನು ಮಾರಿಬಿಟ್ಟು ದುಡ್ಡು ಕೊಡಬೇಕು ಅಂತ ಹೇಳಿ ರೂಮಿಗೆ ಬಂದು ಅವಳ ಹತ್ರ ಇರೋ ಒಡವೆನೆಲ್ಲ ತೆಗಿತಾ ಇರಬೇಕಾದ್ರೆ ಮನೆಯವರೇ ಮನೆ ಮಂದಿ ಎಲ್ಲ ಬರ್ತಾರೆ. ಅವರನ್ನೆಲ್ಲ ನೋಡಿ ಅತ್ತೆ ಅಮ್ಮ ಪೂಜೆ ಎಲ್ಲ ನೀವು ಅಂದಾಗ ಹೌದು ಇಡಿ ಅಂತ ಹೇಳಿ ಕುಸುಮ ಅವರು ಅವ್ರು ಒಡವೆ ಕೊಟ್ಟಾಗ, ಅತ್ತೆ ಇದೇನು ಮಾಡ್ತಾ ಇದ್ದೀರಾ ಅಂದಾಗ, ಹೌದಮ್ಮ ನಿನಗೆ ನಾವು ಇದ್ದೀವಿ, ನಿನ್ನ ಜೊತೆ ಇದ್ದೀವಿ, ನಿನ್ನ ಕಷ್ಟಕ್ಕೆಲ್ಲ ನಾವು ಹಾಗೆ ಹಾಕ್ತೀವಿ ಅಂತ ಹೇಳಿ ಹಾಗೆ ಭಾಗ್ಯನಿಗೆ ಕುಸುಮ ಅವರು ಒಡವೆ ಎಲ್ಲ ಕೊಟ್ಟಾಗ ಸುನಂದ ಅವರು ಒಡವೆ ಬಿಚ್ಚಿಕೊಡ್ತಾರೆ. ಅಮ್ಮ ನೀನೇನಮ್ಮ ಮಾಡ್ತಾಯಿದ್ದೀಯಾ ಅಂತ ಹೇಳಿದಾಗ ಪೂಜಾ ಹೇಳ್ತಾಳೆ, ಅಕ್ಕ ದಯವಿಟ್ಟು ಬೇಡ ಅನ್ಬೇಡಕ್ಕ, ಸ್ವಾಭಿಮಾನ ಅಂತ ಹೇಳಿ ಇದು ಮಾಡಬೇಡ, ನೋಡು ನಿನ್ನ ಕಷ್ಟಕ್ಕೆ ನಾವೆಲ್ಲ ಬೆನ್ನೆಲುಬಾಗಿ ನಿಂತೇ ನಿಲ್ತೀವಿ, ಎಂಥ ಕಷ್ಟ ಬಂದರೂ ಸಮಸ್ಯೆ ಬಂದರೂ ಎದುರಿಸೋಣ ಅಂತ ಹೇಳಿದಾಗ ಸುಂದ್ರಿ ಕೂಡ ಅವ್ಳ ಕಿವಿಲಿರುವಂಥ ವಾಲೆ ಬಿಚ್ಚಿಕೊಡ್ತಾಳೆ. ಹಾಗೆ ಗುಂಡಣ್ಣ ತನ್ನ ಸರ ಕೊಡೋಕ್ಕೆ ಹೋದಾಗ ಭಾಗ್ಯ ಅದನ್ನು ಒಪ್ಪಿಕೊಳ್ಳದೆ, ಬೇಡ ಗುಂಡಣ್ಣ ಈಗಿರೋದೇ ಇಷ್ಟು ಸಾಕು ಅಂತ ಹೇಳ್ತಾರೆ. ಆಗ ಕುಸುಮ ಅವರು ಹೇಳ್ತಾರೆ, ನೋಡು ಭಾಗ್ಯ ನೀನೇನು ಬೇಜಾರು ಮಾಡ್ಕೊಬೇಡ, ಈ ನೋಡು ಈಗ ಏನಿದೆ ಬರೋ ಸಮಸ್ಯೆನೇ ಎದುರಿಸೋಣ, ನೋಡು ಈಗ ಮನೆಗಿಂತ ಒಡವೆಗಳು ಮುಖ್ಯ ಅಲ್ಲ, ಅಲ್ದಿರ ನನ್ನ ಮಗನ ಮುಂದೆ ನಾವು ತೋರಿಸ್ಬೇಕು, ಅವನಿಲ್ಲ ಅಂದರೆ ನಾವು ಬದುಕು ತೋರಿಸ್ತೀವಿ ಅಂತ, ಅವನಂತೂ ಇದಕ್ಕೆ ಕಾಯ್ತಾ ಇದ್ದಾನೆ, ಅವನ ಮುಂದೆ ನೀನು ಯಾವುದೇ ಕಾರಣಕ್ಕೂ ಸೋಲ್ಬಾರ್ದು ಅಂತ ಹೇಳಿ ಈ ಕಡೆ ಕುಸುಮ ಅವರು ಭಾಗ್ಯನಿಗೆ ಧೈರ್ಯ ತುಂಬ್ತಾರೆ. ಹಾಗಾಗಿ ಭಾಗ್ಯನ ಬೆನ್ನೆಲುಬಾಗಿ ಮನೆಯವರೆಲ್ಲ ನಿಂತಿದ್ದಾರೆ. ಭಾಗ್ಯ ಆ ಕಷ್ಟದಿಂದ ಹೊರಗಡೆ ಬರ್ತಾಳೆ. ತಾಂಡವ್ ಮುಂದಿನ ನಡೆ ಏನು ಮಾಡ್ತಾನೆ, ಹಾಗೆ ಭಾಗ್ಯನ ಸೋಲಿಸೋಕೆ ಏನೇನು ತಂತ್ರ ಮಾಡ್ತಾನೆ, ಭಾಗ್ಯ ಅದಕ್ಕೆ ಸರಿಯಾದ ತಕ್ಕ ಉತ್ತರ ಹೇಗೆ ಕೊಡ್ತಾಳೆ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.